Hi friends, welcome to Wonders For You Kannada. Top 10 interesting facts to sharp your brain. ಈ ವಿಡಿಯೋದಲ್ಲಿ 10 ಫ್ಯಾಕ್ಟ್ಸ್ಗಳನ್ನು ನೋಡೋಣ. ಅವು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಹಾಗೂ ನಿಮ್ಮ ನಾಲೆಡ್ಜನ್ನು ಹೆಚ್ಚಿಸಬಹುದು. ನಂಬರ್ 1, ನಮ್ಮಲ್ಲಿ ಸಾಕಷ್ಟು ಜನರು ರೆಸ್ಟೋರೆಂಟ್ಗಳಲ್ಲಿ ಹಾಗೂ ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋದರೆ ಹ್ಯಾಂಡ್ ವಾಶ್ ಮಾಡ್ತಾರೆ. ಹಾಗೆ ಕೈಯನ್ನು ಒರೆಸಿಕೊಳ್ಳುವುದಕ್ಕೆ ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಹಾಗೂ ಸ್ಟ್ಯಾಂಡರ್ಡ್ ಹೋಟೆಲ್ಗಳಲ್ಲಿ ಸಾಮಾನ್ಯವಾಗಿ ಹ್ಯಾಂಡ್ ಡ್ರೈಯರ್ ಟೆಕ್ನಾಲಜಿಯನ್ನು ಅಳವಡಿಸಿರ್ತಾರೆ. ಕೆಲವರು ಅದನ್ನು ಯೂಸ್ ಮಾಡ್ತಾರೆ, ಹಾಗೆ ಕೆಲವರು ಪೇಪರ್ ಅಥವಾ ಟಿಶ್ಯೂ ಅನ್ನ ಬಳಸ್ತಾರೆ. ಆದರೆ ರಿಸರ್ಚ್ನ ಪ್ರಕಾರ ಹ್ಯಾಂಡ್ ವಾಶ್ ಮಾಡಿದ ನಂತರ ಟಿಶ್ಯೂ ಅಥವಾ ಪೇಪರ್ನಲ್ಲಿ ನೀವು ಕೈಯನ್ನು ಒರೆಸಿದರೆ ನಮ್ಮ ಕೈಯಲ್ಲಿರುವ ಬ್ಯಾಕ್ಟೀರಿಯಾಗಳ ಸಂಖ್ಯೆ 45ರಿಂದ 60% ಕಡಿಮೆ ಆಗುತ್ತದೆ. ಆದರೆ ಹ್ಯಾಂಡ್ ವಾಶ್ ನಂತರ ಕೈಯನ್ನು ಹ್ಯಾಂಡ್ ಡ್ರೈಯರ್ ಮೂಲಕ ಡ್ರೈ ಮಾಡಿಕೊಂಡರೆ ಸುಮಾರು 255%ನಷ್ಟು ಬ್ಯಾಕ್ಟೀರಿಯಾಗಳು ಬೆಳೆಯುತ್ತದೆ. ಅಂದರೆ ನಮ್ಮ ಕೈಯಲ್ಲಿರುವ ಬ್ಯಾಕ್ಟೀರಿಯಾಕ್ಕಿಂತ ಹೆಚ್ಚಿನ ಬ್ಯಾಕ್ಟೀರಿಯಾ ಬೆಳೆಯುತ್ತದೆ. ಇದಕ್ಕೆ ಕಾರಣ ಹ್ಯಾಂಡ್ ಡ್ರೈಯರ್ನಲ್ಲಿ ಬರುವ ಬೆಚ್ಚನೆ ಗಾಳಿಯಿಂದ ಬ್ಯಾಕ್ಟೀರಿಯಾ ಚೆನ್ನಾಗಿ ಬೆಳೆಯುತ್ತದೆ. ಹಾಗೆ ಗಾಳಿಯ ಮೂಲಕ ಬ್ಯಾಕ್ಟೀರಿಯಾ ಹೆಚ್ಚಾಗಿ ಸೋಂಕು ಆಗಬಹುದು. ನಾರ್ತ್ ಕೊರಿಯಾ. ನಾರ್ತ್ ಕೊರಿಯಾದಲ್ಲಿ ಯಾವ ರೀತಿ ರೂಲ್ಸ್ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತು. ಅಲ್ಲಿ ನಾರ್ತ್ ಕೊರಿಯಾವನ್ನ ಆಳುವ ಕಿಮ್ ಜಾಂಗ್ ಅನ್ ಅವರ ತಂದೆ ಕಿಮ್ ಜಾಂಗ್ ಇಲ್ ಇವರು 2011ರಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರಿ ಹೋಗ್ತಾರೆ. ಇವರು ನಾರ್ತ್ ಕೊರಿಯಾದಲ್ಲಿ ಸುಪ್ರೀಂ ಲೀಡರ್ ಆಗಿರ್ತಾರೆ. ಇವರು ಸತ್ತು ಹೋದ ಸ್ಮರಣಾರ್ಥಕವಾಗಿ ಪ್ರತಿ ವರ್ಷ 11 ದಿನಗಳವರೆಗೆ ಉತ್ತರ ಕೊರಿಯಾದಲ್ಲಿ ಯಾರು ಕೂಡ ಶಾಪಿಂಗ್ ಮಾಡಬಾರದು, ವಾಹನ ಚಲಾಯಿಸಬಾರದು, ವೆಕೇಶನ್ಗೆ ಹೋಗಬಾರದು. ಆ 11 ದಿನಗಳು ಯಾರು ಕೂಡ ಬರ್ತ್ಡೇಯನ್ನ ಆಚರಿಸಿಕೊಳ್ಳಬಾರದು. ಅಕಸ್ಮಾತ್ ಆ ದಿನಗಳಲ್ಲಿ ಯಾರಾದರೂ ಸತ್ತು ಹೋದರೆ ಕಟ್ಟುನಿಟ್ಟಾಗಿ ಇಲ್ಲಿ 11 ದಿನಗಳು ಕಂಪ್ಲೀಟ್ ಆದ ನಂತರವೇ ಶವವನ್ನ ತೆಗೆದುಕೊಂಡು ಹೋಗಲು ಅವಕಾಶ. ಈ 11 ದಿನದ ಶೋಕಾಚರಣೆಯಲ್ಲಿ ಕೆಲವರು ಡ್ರಗ್ಸ್ ಹಾಗೂ ಮದ್ಯಪಾನ ಮಾಡಿ ಸಿಕ್ಕಿಬಿದ್ದರು. ಇವರನ್ನ ಹಿಡಿದು ಬಂಧಿಸಲಾಯಿತು. ಆದರೆ ಅವರು ಮತ್ತೆ ಈ ರೀತಿ ಮಾಡಲಿಲ್ಲ. 2021ರಲ್ಲಿ ಭಾರಿ ಫೇಮಸ್ ಆಗಲು ಸ್ಕ್ವಿಡ್ ಗೇಮ್ ಅನ್ನುವ ಮೂವಿಯನ್ನ ಇಲ್ಲಿಗಲ್ ಆಗಿ ನಾರ್ತ್ ಕೊರಿಯಾದಲ್ಲಿ ಮಾರಾಟ ಮಾಡುತ್ತಿದ್ದ ಒಬ್ಬ ಇವನನ್ನ ಬಂಧಿಸಿ ಮರಣದಂಡನೆಯನ್ನ ವಿಧಿಸಿದರು. ಹಾಗೆ ಅದನ್ನು ಕೊಂಡುಕೊಂಡು ನೋಡಿದ ಕೆಲ ವಿದ್ಯಾರ್ಥಿಗಳಿಗೆ 5 ವರ್ಷ ಜೈಲು ಶಿಕ್ಷೆ ಹಾಗೂ ಆ ಸ್ಕೂಲ್ನ ಸ್ಟಾಫ್ಗಳನ್ನ ಸಸ್ಪೆಂಡ್ ಮಾಡಿ ಯಾವುದೋ ದೂರದ ಪ್ರದೇಶಕ್ಕೆ ಅವರನ್ನ ಕಳುಹಿಸಲಾಯಿತು. ಹಾಗಾದರೆ ಅಲ್ಲಿನ ರೂಲ್ಸ್ ಯಾವ ರೀತಿ ಇದೆ ಅಂತ ಅರ್ಥ ಮಾಡಿಕೊಳ್ಳಿ. ನಂಬರ್ 3, ಕಾಗೆ. ಕಾಗೆ ಬಹಳ ಬುದ್ಧಿವಂತ ಪಕ್ಷಿ. ಮನುಷ್ಯರ ಜೊತೆ ಹೇಗೆ ವರ್ತಿಸಬೇಕು ಎಂದು ಗೊತ್ತು. ಫ್ಯೂಚರ್ಗೋಸ್ಕರ ಪ್ಲಾನ್ ಮಾಡುತ್ತದೆ. ಹಾಗೆ ಕೆಲವು ಪ್ರಯೋಗದಲ್ಲೂ ಕೂಡ ಚಾಟ್ ಮಾಡಿದೆ. ಡಾಲ್ಫಿನ್, ಚಿಂಪಾಂಜಿ, ನಾಯಿ ಈ ಪ್ರಾಣಿಗಳಿಗೆ ಸಮಾನವಾದ ಇಂಟೆಲಿಜೆನ್ಸ್ ಇದಕ್ಕೆ ಇದೆ. ಈಗ ಹೇಳುವ ಫ್ಯಾಕ್ಟ್ಸ್ ನಿಜವೇ ಅನ್ನಿಸುತ್ತದೆ. ಕಾಗೆಯಲ್ಲಿ ಕಾಮನ್ ರೇವೆನ್ ಅನ್ನುವ ಒಂದು ಬಗೆಯ ಜಾತಿ ಉಂಟು. ಈ ತರದ ಕಾಗೆಗಳು ಹೆಚ್ಚಾಗಿ ಇರುತ್ತವೆ. ಕಾಡಲ್ಲಿ ಕೆಲವು ಪ್ರಾಣಿಗಳು ಸತ್ತರೆ ಅದರ ಗಟ್ಟಿಯಾದ ಚರ್ಮವನ್ನ ಕಿತ್ತು ಒಳಗಿರುವ ಮಾಂಸವನ್ನ ಇದು ತಿನ್ನುತ್ತದೆ.
ಇದು ಗಟ್ಟಿಯಾದ ಚರ್ಮವನ್ನ ಕೀಳುವ ಸಲುವಾಗಿ ತೋಳದ ಜೊತೆ ಇರುತ್ತದೆ. ಹಾಗಾಗಿ ಇವೆರಡೂ ಕೂಡ ಫ್ರೆಂಡ್ಲಿ ಆಗಿರುತ್ತವೆ. ಇದು ಕಾಡಿನ ಮೇಲ್ಭಾಗದಲ್ಲಿ ಹಾರಿ ಯಾವ ಜಾಗದಲ್ಲಿ ಪ್ರಾಣಿ ಸತ್ತಿದೆಯೋ ಅಲ್ಲಿ ಹೋಗಿ ಕೂಗಿ ಆ ತೋಳವನ್ನ ಬರಮಾಡಿಕೊಳ್ಳುತ್ತದೆ. ತೋಳವು ಆ ಪ್ರಾಣಿಯ ದೇಹವನ್ನು ತಿಂದ ನಂತರ ಮಿಕ್ಕ ಮಾಂಸವನ್ನು ಇದು ತಿನ್ನುತ್ತದೆ. ಇದರಿಂದ ಕಾಡಿನಲ್ಲಿ ಕಾಗೆಗೂ ತೋಳಕ್ಕೂ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಚಂದ್ರಗ್ರಹಣ. ಚಂದ್ರಗ್ರಹಣ ನಮ್ಮ ಭೂಮಿಯ ವಾತಾವರಣಕ್ಕೆ ಎಫೆಕ್ಟ್ ಆಗುತ್ತದೆ. ಮೂನ್ ಗ್ರಾವಿಟಿಯಿಂದ ಸಮುದ್ರದ ಅಲೆ ಕೂಡ ಹೆಚ್ಚಾಗುತ್ತದೆ. ಸ್ವಲ್ಪ ವಾತಾವರಣದಲ್ಲಿ ಬದಲಾವಣೆ ಆಗಿ ಸುನಾಮಿ, ಚಂಡಮಾರುತಗಳು ಉಂಟಾಗುತ್ತವೆ. ಋತುವಿನಲ್ಲೂ ಕೂಡ ಬದಲಾವಣೆ ಆಗಿ ಭೂಮಿ ತಿರುಗುವುದರಿಂದ ಸಾಕಷ್ಟು ಬದಲಾವಣೆ ಆಗುತ್ತದೆ ಅಂತ ಹೇಳ್ಬೋದು. ಅಮೆರಿಕದ ಅಲೆಕ್ಸಾಂಡರ್ ಅಬಿಯಾನ್ ಎನ್ನುವ ಒಬ್ಬ ಪ್ರೊಫೆಸರ್ ಮೂನ್ಗೆ ಸಂಬಂಧಿಸಿದ ಥಿಯರಿಯನ್ನ 1991ರಲ್ಲಿ ಪ್ರತಿಪಾದಿಸ್ತಾರೆ. ಸಿಂಪಲ್ ಆಗಿ ಹೇಳುವುದಾದರೆ, ಇವರ ಥಿಯರಿಯ ಪ್ರಕಾರ ಚಂದ್ರನ ಪ್ರಕಾಶವನ್ನ ಕಡಿಮೆ ಮಾಡುವುದು, ಇಲ್ಲಿ ಚಂದ್ರನನ್ನು ಸ್ಫೋಟಿಸುವುದಾಗಿತ್ತು. ಈ ರೀತಿ ಮಾಡುವುದರಿಂದ ಭೂಮಿಯಲ್ಲಿ ಉಂಟಾಗುವ ಸುನಾಮಿ, ಚಂಡಮಾರುತ, ಕಾಡಿನಲ್ಲಿ ಏರ್ಪಡುವ ಕಿಚ್ಚು ಹಾಗೂ ವಿಪರೀತ ವಾತಾವರಣದ ಈ ಸಮಸ್ಯೆಯನ್ನು ತಡೆಯಬಹುದು ಎಂದು ಹೇಳುತ್ತದೆ. ಇಲ್ಲಾಂದ್ರೆ ಚಂದ್ರನಲ್ಲಿ ದೊಡ್ಡ ಡ್ರಿಲ್ ಮಾಡಿ ಅದಕ್ಕೆ ಆಟೋಮಿಕ್ ಬಾಂಬನ್ನ ಇಟ್ಟು ರಿಮೋಟ್ ಕಂಟ್ರೋಲ್ ಸೆಟ್ ಮಾಡಿ ಭೂಮಿಗೆ ಬಂದು ಸ್ಫೋಟಿಸುವುದೇ ಇವರ ಪ್ಲಾನ್. ಆದರೆ ನಾಸಾ ಸೈಂಟಿಸ್ಟ್ಗಳು ಈ ಥಿಯರಿಯನ್ನ ಒಪ್ಪಲಿಲ್ಲ. ಚಂದ್ರನನ್ನು ಸ್ಫೋಟಿಸಿದರೆ ಅಲ್ಲಿನ ಬೆಂಕಿಯ ತುಂಡುಗಳು ಭೂಮಿಗೆ ಬಿದ್ದು ಜೀವರಾಶಿಗಳು ನಾಶವಾಗುತ್ತವೆ ಎನ್ನುವುದು ನಾಸಾ ಸೈಂಟಿಸ್ಟ್ಗಳ ಅಭಿಪ್ರಾಯ. ಆದರೆ ಚಂದ್ರನ ಬಳಿ ಹೋಗಿ ನೂರಾರು ಕಿಲೋಮೀಟರ್ ಡ್ರಿಲ್ ಹಾಕುವುದು ಬಹಳ ಕಷ್ಟ ಹಾಗೂ ಚಂದ್ರನನ್ನು ಸ್ಫೋಟಿಸಲು ಸ್ಫೋಟಿಸುವ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗುವ ಶಕ್ತಿ ಚಂದ್ರನ ಬಳಿ ಇಳಿಸಲು 3 ಗ್ರಾವಿಟಿ ಶಕ್ತಿಗಿಂತ ಹೆಚ್ಚಿರಬೇಕು. ಇದು ಸರಿಯಾಗಿಲ್ಲ ಎಂದು ಈ ಥಿಯರಿಯನ್ನ ತಳ್ಳಿ ಹಾಕಿದ್ದಾರೆ. ಮನುಷ್ಯ ಭೂಮಿ ಮಾತ್ರವಲ್ಲ, ಸ್ಪೇಸ್ನಲ್ಲಿರುವ ಉಪಗ್ರಹವನ್ನು ನಾಶ ಮಾಡಲು ಆಲೋಚನೆಯನ್ನ ಮಾಡುತ್ತಾನೆ. ಇದು ಮಾತ್ರವಲ್ಲ, ಮಂಗಳ ಗ್ರಹದಲ್ಲಿ ಕೂಡ ಜೀವಿಸಲು ಪ್ರಯತ್ನಿಸುತ್ತಾ ಇದ್ದಾನೆ. ಜೆಂಗೀಸ್ ಖಾನ್ ಇವನು ಮಂಗೋಲಿಯಾದ ರಾಜ. 13ನೇ ಶತಮಾನದಲ್ಲಿ ದಂಡಯಾತ್ರೆ ಮಾಡಿ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ್ದ. ಇವನ ಸಾಮ್ರಾಜ್ಯ ಎಷ್ಟು ವಿಸ್ತಾರವಾಗಿತ್ತು ಅಂದ್ರೆ ಪೂರ್ತಿ ಭೂಭಾಗದ 22ರಷ್ಟು ಭಾಗವನ್ನ ಆಕ್ರಮಿಸಿದ. ಈ ದಂಡಯಾತ್ರೆ ಭಾಗದಲ್ಲಿ ಸುಮಾರು 4 ಕೋಟಿ ಜನರನ್ನ ಸಾಯಿಸಿದ್ದಾನೆ. ಅಂದರೆ ಜನಸಂಖ್ಯೆಯ 10ರಷ್ಟು ಜನರನ್ನ ನಾಶ ಮಾಡಿದ್ದಾನೆ. ಇಷ್ಟು ಜನರನ್ನ ಸಾಯಿಸಬೇಕಾದರೆ ವಾತಾವರಣದ ಮೇಲೆ ಎಷ್ಟು ಪ್ರಭಾವ ಬೀರಿದೆ ಗೊತ್ತಾ? 700 ಮಿಲಿಯನ್ ಟನ್ ಕಾರ್ಬನ್ ಡೈಆಕ್ಸೈಡ್ ಅನ್ನ ತೆಗೆದುಹಾಕಿದೆ. ಹಾಗೆ ಸತ್ತು ಹೋದ ಕೋಟಿ ಮಂದಿ ವಾಸಿಸಿದ ನಿವಾಸಗಳು ಕೂಡ ಖಾಲಿಯಾಗಿದೆ. ಅವು ಕಾಡುಗಳಾಗಿ ಮಾರ್ಪಟ್ಟಿವೆ. ಆ ಮರಗಳು 700 ಮಿಲಿಯನ್ ಟನ್ ಕಾರ್ಬನ್ ಡೈಆಕ್ಸೈಡ್ ಬಿಸಿಯಿಂದ ತಪ್ಪಿ ಭೂಮಿಯ ಹೆಚ್ಚಿನ ಪ್ರಮಾಣದಲ್ಲಿ ತಂಪಾಗಿದೆ ಎಂದು ಕಾರ್ನೆಜಿಸ್ ಇನ್ಸ್ಟಿಟ್ಯೂಟ್ನಲ್ಲಿ ಸ್ಟಡಿಯಿಂದ ತಿಳಿಯುತ್ತದೆ. ಈ ಭೂಮಿ ಮೇಲೆ ಇಷ್ಟು ದೊಡ್ಡ ವಾತಾವರಣ ತಂಪಾಗಿಸಲು ಕಾರಣವಾದ ಏಕೈಕ ವ್ಯಕ್ತಿ ಇವನೇ. ಆದ್ರೆ ಏನೇ ಇರಲಿ, ಅಷ್ಟು ಕೋಟಿ ಜನರನ್ನ ಸಾಯಿಸಬೇಕಾದರೆ ಎಷ್ಟು ದಾರುಣವಾಗಿ ಕೊಂದಿರಬಹುದು.
Number 6, cryonic of preservation. ಅಮೆರಿಕದ ಸೊನೋಮಾ ಎನ್ನುವ ನಗರದಲ್ಲಿ ಆಲ್ಕಾರ್ ಎನ್ನುವ ಒಂದು ಕಂಪನಿ ಇದೆ. ಈ ಕಂಪನಿ ಏನು ಮಾಡುತ್ತದೆ ಗೊತ್ತಾ? ಸತ್ತು ಹೋದ ವ್ಯಕ್ತಿಗಳ ಬಾಡಿಯನ್ನ ಸಂರಕ್ಷಿಸುತ್ತದೆ. ಯಾಕೆ ಅಂತ ಇದನ್ನ ಕೇಳಿದ್ರೆ ತುಂಬಾನೇ ಆಶ್ಚರ್ಯವಾಗುತ್ತದೆ. ಇದನ್ನ ನೋಡುವುದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಅನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಈ ಕಂಪನಿ ಏನಾದರೂ ಫ್ಯೂಚರ್ನಲ್ಲಿ ಸತ್ತು ಹೋದವರನ್ನ ಬದುಕಿಸುವ ಟೆಕ್ನಾಲಜಿ ಬಂದ್ರೆ ಇವರೆಲ್ಲರನ್ನು ಮತ್ತೆ ಬದುಕಿಸಬಹುದು ಎಂದು ಭಾವಿಸುತ್ತಾರೆ. ಕೆಲವು ಜನರು ಇಷ್ಟು ವೇಗವಾಗಿ ಡೆವಲಪ್ ಆಗುವ ಟೆಕ್ನಾಲಜಿಯನ್ನ ನಂಬಿ ಒಂದು ವೇಳೆ ಫ್ಯೂಚರ್ನಲ್ಲಿ ಸತ್ತು ಹೋದ ವ್ಯಕ್ತಿಯನ್ನ ಬದುಕಿಸಬಹುದು ಎಂದು ನಂಬುತ್ತಾರೆ. ಹಾಗೆ ಒಂದು ವೇಳೆ ಈ ಟೆಕ್ನಾಲಜಿ ಬಂದರೆ ಮರಳಿ ಬದುಕಬಹುದು ಎಂದು ಸತ್ತು ಹೋದ ಶರೀರಗಳು ನಾಶವಾಗದಂತೆ ಇಟ್ಟಿದ್ದಾರೆ. ಇದು ಸತ್ತು ಹೋದ ಶರೀರಗಳನ್ನ ಸಂರಕ್ಷಿಸುವ ಅಥವಾ ಪ್ರಿಸರ್ವ್ ಮಾಡುವ ಕಂಪನಿ. ಈ ಪದ್ಧತಿಯನ್ನ ಕ್ರಯೋನಿಕ್ ಪ್ರಿಸರ್ವೇಷನ್ ಎಂದು ಕೂಡ ಕರೆಯುತ್ತಾರೆ. ಈ ಪದ್ಧತಿಯಲ್ಲಿ ಒಬ್ಬ ವ್ಯಕ್ತಿ ಕ್ಲಿನಿಕಲ್ ಆಗಿ ಸತ್ತು ಹೋಗಿದ್ದಾನೆ ಎಂದು ನಿರ್ಧರಿಸಿದ ಮೇಲೆ ಆ ಬಾಡಿಯನ್ನ ಲಿಕ್ವಿಡ್ ನೈಟ್ರೋಜನ್ ಇರುವ ಅಲ್ಯೂಮಿನಿಯಂ ಟ್ಯಾಂಕ್ನಲ್ಲಿ ಇಟ್ಟು ಭದ್ರಪಡಿಸುತ್ತಾರೆ. ಯೂಶುವಲಿ ಇದರ ಟೆಂಪರೇಚರ್ -196 ಡಿಗ್ರಿ ಸೆಲ್ಸಿಯಸ್ನಷ್ಟು ಇರುತ್ತದೆ. ಇದರಿಂದ ಆ ಡೆಡ್ ಬಾಡಿ ಬಹಳಷ್ಟು ಕಾಲ ಸಂರಕ್ಷಿಸಬಹುದು. ಈ ಕಂಪನಿ ಸತ್ತು ಹೋದವರನ್ನ ಮರಳಿ ತಂದುಕೊಡಲು ಸಾಧ್ಯವಿಲ್ಲ, ಜಸ್ಟ್ ಟೆಕ್ನಾಲಜಿ ಬರಬಹುದು ಎಂದು ಹೀಗೆ ಮಾಡಿದೆ. ಮೊಟ್ಟ ಮೊದಲ ಸಾರಿ 1967ರಲ್ಲಿ ಡಾಕ್ಟರ್ ಜೇಮ್ಸ್ ಬೆಟ್ಟೋಡ್ ಎನ್ನುವ ವ್ಯಕ್ತಿ ತನ್ನ ಸಾವಿನ ತರುವಾಯ ತನ್ನ ದೇಹವನ್ನ ಸಂರಕ್ಷಣೆ ಮಾಡಿದ್ದಾರೆ. ಪ್ರಪಂಚದಲ್ಲಿರುವ ಸುಮಾರು 250 ಮಂದಿ ಶರೀರವನ್ನ ಇಲ್ಲಿ ಸಂರಕ್ಷಿಸಲಾಗಿದೆ, ಅಂದರೆ ಕ್ರಯೋನಿಕ್ ಪ್ರಿಸರ್ವೇಷನ್ ಮಾಡಲಾಗಿದೆ. ಹಾಗೆ 1100 ಜನರು ಸತ್ತ ನಂತರ ತಮ್ಮ ಶರೀರವನ್ನ ಪ್ರಿಸರ್ವ್ ಮಾಡಲು ಆಲ್ರೆಡಿ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಆದರೆ ಸತ್ತು ಹೋದ ವ್ಯಕ್ತಿಯ ಶರೀರವನ್ನ ಪ್ರಿಸರ್ವ್ ಮಾಡಲು ಎಷ್ಟು ಖರ್ಚಾಗುತ್ತೆ ಗೊತ್ತಾ? $220,000ನಷ್ಟು. ಅಂದರೆ ನಮ್ಮ ಭಾರತೀಯ ರೂಪಾಯಿಯಲ್ಲಿ 1,80,00,000 ರೂಪಾಯಿ. ನಂಬರ್ 7, ಸಾಧಾರಣವಾಗಿ ಒಂದು ವರ್ಷಕ್ಕೆ 365 ದಿವಸಗಳು ಉಂಟು. ಇದು ಮಾತ್ರವಲ್ಲ, 360 ದಿನಗಳು ಬಂದಿರುವುದನ್ನ ನೋಡಿದ್ದೇವೆ. ಹಾಗೆ 445 ದಿವಸಗಳು ಒಂದು ವರ್ಷಕ್ಕೆ ಬಂದಿದೆ. ಅದು 46 BCಯಲ್ಲಿ, ಅಂದರೆ ಕ್ರಿಸ್ತಪೂರ್ವ 46ನೇ ವರ್ಷದಲ್ಲಿ. ಹಾಗಾದರೆ ಈಗ ಆ ವರ್ಷ ಹೇಗೆ ಇತ್ತು ಅನ್ನೋದನ್ನ ನೋಡೋಣ. ಈ ಕ್ರಿಸ್ತಪೂರ್ವ 46ನೇ ವರ್ಷಗಳ ಮುಂಚಿನಿಂದಲೂ ಕೂಡ ಸೂರ್ಯನ ಬದಲಿಗೆ ಚಂದ್ರನ ಆಧಾರದ ಮೇಲೆ ಲೆಕ್ಕ ಹಾಕಲಾಗುತ್ತಿತ್ತು. ಇದರಿಂದ ಸಾಕಷ್ಟು ತೊಂದರೆ ಕೂಡ ಆಗ್ತಾ ಇತ್ತು. ಹಾಗೆ ಒಂದು ವರ್ಷದಲ್ಲಿ 370 ದಿನಗಳು ಬಂದರೆ ಇನ್ನೊಂದು ವರ್ಷದಲ್ಲಿ 350 ದಿನಗಳು ಬರ್ತಾ ಇತ್ತು. ಈ ರೀತಿ ಎಷ್ಟು ಕ್ಯಾಲೆಂಡರ್ನಲ್ಲಿ ಗೊಂದಲವಿದೆ. ಆ ಸಮಯದಲ್ಲಿ ರೋಮನ್ನಲ್ಲಿ ಆಳ್ವಿಕೆ ನಡೆಸ್ತಿದ್ದ ಜೂಲಿಯಸ್ ಸೀಸರ್ ಎನ್ನುವ ರಾಜ ಒಂದು ಸರಿಯಾದ ವ್ಯವಸ್ಥೆಯಲ್ಲಿ ಸೀರಿಯಲ್ ಪ್ರಕಾರ ಇರುವ ಕ್ಯಾಲೆಂಡರ್ ಮಾಡುವುದಾಗಿ ನಿರ್ಣಯಿಸಿ ಬೆಸ್ಟ್ ಆಸ್ಟ್ರೋನಮರ್ ಹಾಗೂ ಮ್ಯಾಥಮೆಟಿಷಿಯನ್ ಸಹಾಯದಿಂದ ಹಳೆಯ ರೋಮನ್ ಕ್ಯಾಲೆಂಡರ್ ಅನ್ನ ಬದಲಾಯಿಸಿ ಸೂರ್ಯನ ಆಧಾರದ ಮೇಲೆ ವರ್ಷವನ್ನ 12 ತಿಂಗಳ ಎಣಿಕೆಯಲ್ಲಿ ಲೆಕ್ಕಿಸಿ ಕ್ಯಾಲೆಂಡರ್ ಅನ್ನ ತಯಾರಿಸಿದನು. ಆದರೆ ಹೊಸವನ್ನ ಪ್ರಾರಂಭಿಸಲು, ಅಂದ್ರೆ ಹೊಸ ವರ್ಷವನ್ನ ಪ್ರಾರಂಭಿಸುವುದಕ್ಕೆ 90 ದಿನಗಳು ಮಾತ್ರ ಈ ಹಳೆಯ ಕ್ಯಾಲೆಂಡರ್ನಲ್ಲಿ ಬಾಕಿ ಉಳಿದಿತ್ತು. ಆ ಉಳಿದ 90 ದಿನಗಳು ಈ ಹೊಸ ಕ್ಯಾಲೆಂಡರ್ ಕ್ರಿಸ್ತಪೂರ್ವ 46ನೇ ವರ್ಷದಲ್ಲಿ ಕಾಣಿಸಿಕೊಳ್ಳುತ್ತದೆ. ಅಂದರೆ ಆ ವರ್ಷದಲ್ಲಿ ವರ್ಷಕ್ಕೆ 355 ದಿನಗಳು ಬಂದಿದೆ. ಉಳಿದ 90 ದಿನಗಳು ಸೇರಿ 445 ದಿನಗಳು ಕ್ರಿಸ್ತಪೂರ್ವ 46ನೇ ವರ್ಷದಲ್ಲಿ ಬಂದಿದೆ. ಇದು ಮಾತ್ರವಲ್ಲ, ಅಲ್ಲಿಯವರೆಗೂ ರೋಮನ್ ಕ್ಯಾಲೆಂಡರ್ನಲ್ಲಿ ವರ್ಷದ ಮೊದಲ ತಿಂಗಳು ಜನವರಿಯಲ್ಲ, ಮಾರ್ಚ್ ಇತ್ತು. ಮಾರ್ಚ್ನಿಂದ ವರ್ಷವನ್ನ ಪ್ರಾರಂಭಿಸಲಾಗುತ್ತಿತ್ತು. ನಂತರ ವರ್ಷದ ಮೊದಲ ತಿಂಗಳಾಗಿ ಜನವರಿಯನ್ನ ಜೂಲಿಯಸ್ ಸೀಸರ್ ನಿರ್ಧರಿಸಿದರು. ಹಾಗೆ 46 BCಯನ್ನ ಲಾಂಗೆಸ್ಟ್ ಇಯರ್ ಎಂದು ಮತ್ತು ಇಯರ್ ಆಫ್ ಕನ್ಫ್ಯೂಷನ್ ಎಂದು ಹೇಳುತ್ತಾರೆ. ನಂಬರ್ 8, ಯುಗಾಂಡಕ್ಕೆ ಸೇರಿದ ಜೋರ್ಡನ್ ಕಿನ್ಯಾರ್ ಎನ್ನುವ ಈ ವ್ಯಕ್ತಿ ತನ್ನ 6ನೇ ವಯಸ್ಸಿನಲ್ಲಿದ್ದಾಗ ಜಗಳದಿಂದಾಗಿ ತಮ್ಮ ಹೊಲಗಳನ್ನು ಕಳೆದುಕೊಳ್ತಾರೆ. ಆ ಹೊಲದಲ್ಲಿ ಇವನಿಗೆ ತುಂಬಾ ಎಮೋಷನಲ್ ಅಟ್ಯಾಚ್ಮೆಂಟ್ ಕೂಡ ಇತ್ತು ಮತ್ತು ತಮ್ಮ ಅಣ್ಣನ ಸಮಾಧಿ ಕೂಡ ಆ ಹೊಲದಲ್ಲಿಯೇ ಇತ್ತು. ಆ ಹೊಲವನ್ನು ಕಳೆದುಕೊಂಡ ನಷ್ಟದಲ್ಲಿ ತನ್ನ ಕುಟುಂಬ ಬಾಧೆ ಪಡುವುದನ್ನು ಗಮನಿಸಿ ಲಾಯರ್ ಆಗಲು ನಿರ್ಧರಿಸಿದನು. ಆ ಹೊಲವನ್ನು ತಮ್ಮ ಕುಟುಂಬಕ್ಕೆ ಹಿಂದಿರುಗಿಸಬೇಕೆಂದು 18 ವರ್ಷ ಕಷ್ಟಪಟ್ಟು ಓದಿ ಲಾಯರ್ ಆದನು. ಕೆಲವು ವರ್ಷ ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡಿ 2019ರಲ್ಲಿ ತಮ್ಮ ಜಮೀನ್ ವಿಷಯ ವಿವಾದವನ್ನ ವಾದಿಸಿ ತಿರುಗಿ ಆ ಹೊಲವನ್ನ ತನ್ನ ಕುಟುಂಬಕ್ಕೆ ಸೇರುವಂತೆ ಮಾಡುತ್ತಾನೆ. ಅಂದರೆ ಸುಮಾರು 23 ವರ್ಷಗಳ ನಂತರ ತನ್ನ ಕುಟುಂಬಕ್ಕೆ ಆ ಭೂಮಿ ಮರಳಿ ಸಿಕ್ಕಿದೆ. ಮತ್ತು ಉಗಾಂಡದಲ್ಲಿ ಈ ಭೂ ವಿವಾದದ ಸಮಸ್ಯೆ ಜಾಸ್ತಿ ಇದೆ. ಇದಕ್ಕಾಗಿ ಅಲ್ಲಿನ 50% ಜನರು ಹೋರಾಡುತ್ತಾ ಇದ್ದಾರೆ. ಈತನು ಲಾಯರ್ ಆಗಿ ತನ್ನ ಕುಟುಂಬದ ಸಮಸ್ಯೆಗೆ ಮಾತ್ರ ಹೋರಾಡಲಿಲ್ಲ, ಅಲ್ಲಿನ ಜಮೀನನ್ನು ಕಳೆದುಕೊಂಡ ಎಲ್ಲರ ಕುಟುಂಬಗಳಿಗೂ ಹೋರಾಡುತ್ತಾ ಇದ್ದಾನೆ. ಈತ ಜಮೀನನ್ನ ಕಳೆದುಕೊಂಡಿದ್ದು ಒಂದು ರೀತಿಯಲ್ಲಿ ಒಳ್ಳೆಯದಾಗಿದೆ ಎಂದು ಹೇಳಬಹುದು. ಯಾಕೆ ಗೊತ್ತಾ? ಜಮೀನನ್ನು ಕಳೆದುಕೊಂಡಿದ್ದಕ್ಕೆ ಈತ ಚೆನ್ನಾಗಿ ಓದಿ ಲಾಯರ್ ಆದ, ಮತ್ತೆ ತಿರುಗಿ ತನ್ನ ಹೊಲವನ್ನು ಪಡೆದುಕೊಂಡ. ಹಾಗೆ ಇಂಥ ಸಮಸ್ಯೆ ಯುಗಾಂಡದಲ್ಲಿದ್ದ ಕುಟುಂಬಗಳಿಗೆ ಸಹಾಯವನ್ನು ಕೂಡ ಮಾಡಿದ್ದಾನೆ.
ನಂಬರ್ 9. ಈಗ ನೋಡುತ್ತಿರುವಂತ ಇವರ ಹೆಸರು ರಾಧಾಮಣಿ. ಇವರ ವಯಸ್ಸು 71 ವರ್ಷ. ಇವರು ಕೇರಳಕ್ಕೆ ಸೇರಿದವರು. ಇವರಿಗೆ ಒಂದು ವಿಶೇಷತೆ ಇದೆ. ಅದೇನೆಂದ್ರೆ ನಮ್ಮ ಭಾರತದಲ್ಲಿರುವ 11 ವೆಹಿಕಲ್ಗಳ ಲೈಸೆನ್ಸ್ ಹೊಂದಿರುವ ಏಕೈಕ ಮಹಿಳೆ ಇವರಾಗಿದ್ದಾರೆ. Car, bus, JCB, excavators, road rollers, crane, tractors, containers, trucks ಹಾಗೆ ಎಲ್ಲ ರೀತಿಯ ವಾಹನಗಳನ್ನು ಕೂಡ ಓಡಿಸುತ್ತಾರೆ. ಇಷ್ಟು ದೊಡ್ಡ ವಾಹನಗಳನ್ನು ಓಡಿಸಬೇಕಾದರೆ ಪುರುಷರಿಗೂ ಕೂಡ ಕೆಲ ಸಮಯದಲ್ಲಿ ಕಷ್ಟವಾಗುತ್ತದೆ. ಆದರೆ ಎಷ್ಟು ದೊಡ್ಡ ವಾಹನವಾದರೂ ತುಂಬಾ ಸುಲಭವಾಗಿ ಇವರು ಓಡಿಸುತ್ತಾರೆ. ಇವರ ಗಂಡ ಡ್ರೈವಿಂಗ್ ಸ್ಕೂಲ್ನ ಸ್ಟಾರ್ಟ್ ಮಾಡ್ತಾರೆ. ಆಗಿನಿಂದ ಡ್ರೈವಿಂಗ್ ಕಲಿತು ಓಡಿಸಲು ಆರಂಭಿಸಿದರು. ನಂತರ ಡ್ರೈವಿಂಗ್ ಅನ್ನ ಪ್ಯಾಷನ್ ಆಗಿ ತೆಗೆದುಕೊಂಡು ಮೊದಲು ಬಸ್ಸನ್ನ ಓಡಿಸಿ ನಂತರ ಲಾರಿಯನ್ನ ಓಡಿಸುತ್ತಾ ನಿಧಾನವಾಗಿ ಹೆವಿ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳನ್ನ ಓಡಿಸಲು ಕಲಿತರು. 2004ರಲ್ಲಿ ಇವರ ಗಂಡ ಸತ್ತು ಹೋದ ನಂತರ ಡ್ರೈವಿಂಗ್ ಸ್ಕೂಲನ್ನ ಇವರೇ ಮುನ್ನಡೆಸಿದರು. 11 ವೆಹಿಕಲ್ಗಳ ಲೈಸೆನ್ಸ್ ಹೊಂದಿರುವ ಏಕೈಕ ಮಹಿಳೆಯಾಗಿ ಇಂಡಿಯಾ ರೆಕಾರ್ಡ್ ಬುಕ್ನಲ್ಲಿ ಸ್ಥಾನ ಪಡೆದಿದ್ದಾರೆ. ಈಗಾಗಲೇ ಅವರು ಹಲವು ಹೊಸ ವಿಷಯಗಳನ್ನ ಕಲಿತುಕೊಂಡಿದ್ದಾರೆ. 2021ರಲ್ಲಿ ಕೂಡ ದೊಡ್ಡ ದೊಡ್ಡ ಸರಕುಗಳನ್ನ ಸಾಗಿಸಲು ಲೈಸೆನ್ಸ್ ಕೂಡ ಹೊಂದಿದ್ದಾರೆ. ತನಗೆ ಇಷ್ಟವಾದ ಕೆಲಸವನ್ನ ಸಾಧಿಸಲು ಏಜ್ ಮ್ಯಾಟರ್ ಅಲ್ಲವೇ ಅಲ್ಲ ಎನ್ನುವುದಕ್ಕೆ ಇವರು ಬೆಸ್ಟ್ ಎಕ್ಸಾಂಪಲ್. ನಂಬರ್ 10. ಯಾವುದಾದರೂ ಒಂದು ಕಾಯಿಲೆ ಬಂದರೆ ಅದರಿಂದ ಮನುಷ್ಯರು ಸತ್ತು ಹೋಗಿರುವುದನ್ನ ನೋಡಿದ್ದೇವೆ. ಯಾಕಂದ್ರೆ ಒಂದು ರೋಗ ಬಂದರೆ ನೂರಾರು ಜನ ಸತ್ತು ಹೋಗುತ್ತಾರೆ, ಕೆಲವರು ಬದುಕುಳಿಯುತ್ತಾರೆ. ಅದು ಎಲ್ಲರಿಗೂ ಗೊತ್ತು. ಹಿಟ್ಲರ್ನ ಆಳ್ವಿಕೆಯಲ್ಲಿ ಯಹೂದಿಗಳು ಎಲ್ಲಿದ್ದರೂ ಸರಿ ಅವರನ್ನ ಹುಡುಕಿಸಿ ಕೊಲ್ಲುತ್ತಿದ್ದನು. ಅದರಿಂದ ಸುಮಾರು 60 ಲಕ್ಷ ಮಂದಿ ಯಹೂದಿಯನ್ನ ಸಾಯಿಸಿದ್ದಾನೆ. ಅದೇ ರೀತಿ 1943ರಲ್ಲಿ ಹಿಟ್ಲರ್ನ ಸೈನ್ಯವು ಇಟಲಿಯಲ್ಲಿ ಪ್ರವೇಶಿಸಿ ಅಲ್ಲಿರುವ ಯಹೂದಿಯರನ್ನ ಹುಡುಕಿಸಿ ಬಂಧಿಸಿ ಕೊಲ್ಲುವ ಸಮಯದಲ್ಲಿ ಬೊರೋಮಿಯಾ ಹಾಗೂ ಕೆಲವು ವೈದ್ಯರು ಸೇರಿ ಅಲ್ಲಿರುವ ಯಹೂದಿಯರನ್ನ ಕಾಪಾಡಲು ಒಂದು ನಾಟಕ ಮಾಡ್ತಾರೆ. ಅದು ಏನೆಂದರೆ ಸಿಂಡ್ರೋಮ್ ಕೆ ಎನ್ನುವ ಭಯಂಕರವಾದ ವ್ಯಾಧಿ ಇಟಲಿಯಲ್ಲಿ ಹರಡಿದೆ, ಇದು ಭಯಂಕರ ಆಪತ್ತು, ಇದು ಬಂದರೆ ಸತ್ತು ಹೋಗುತ್ತಾರೆ ಎಂದು ಒಂದು ನಾಟಕವಾಡಿಸುತ್ತಾರೆ. ನಿಜವಾಗಿಯೂ ಸಿಂಡ್ರೋಮ್ ಕೆ ಎನ್ನುವ ವ್ಯಾಧಿ ಇಲ್ಲ. ಸಾಧಾರಣವಾಗಿ ರೋಗಿಗಳು ಇರುವ ಪಕ್ಕದಲ್ಲಿ ಈ ಯಹೂದಿಯರನ್ನ ಮಲಗಿಸಿ ಈ ರೋಗ ಬಂದಿದೆ ಎಂದು ನಾಟಕವಾಡಿಸುತ್ತಾರೆ. ಹಿಟ್ಲರ್ನ ಸೈನಿಕರು ಆ ಹಾಸ್ಪಿಟಲ್ನ ಒಳಗೆ ಬಂದ ಕೂಡಲೇ ಅಲ್ಲಿದ್ದವರೆಲ್ಲ ಕ್ಷಯರೋಗ ಬಂದವರಂತೆ ಒಂದು ರೀತಿಯಾಗಿ ಗಟ್ಟಿಯಾಗಿ ಕೆಮ್ಮುತ್ತಾ ಇರುತ್ತಾರೆ. ಆ ಸೈನ್ಯವು ಇದನ್ನ ನೋಡಿ ಯಾವುದೋ ಕ್ಯಾನ್ಸರ್ ಮಾರಕವಿರಬಹುದೆಂದು ಇಟಲಿಯನ್ನ ಬಿಟ್ಟು ಹೋಗುತ್ತಾರೆ. ಹಿಟ್ಲರ್ಗೆ ಇದೇನಾದ್ರೂ ನಾಟಕ ಎಂದು ಗೊತ್ತಾಗಿದ್ರೆ ಆ ಡಾಕ್ಟರ್ಸ್ಗಳನ್ನು ಕೂಡ ಕೊಂದು ಹಾಕುತ್ತಿದ್ದ. ಆದರೆ ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ಒಂದು ನಕಲಿ ವ್ಯಾಧಿಯನ್ನ ಮಾಡಿ ಎಷ್ಟೋ ಯಹೂದಿಯರನ್ನ ಕಾಪಾಡಿದರು. ಇಲ್ಲಾಂದ್ರೆ ಹಿಟ್ಲರ್ ಕೈಗೆ ಸಿಕ್ಕಿದ್ರೆ ಎಷ್ಟೋ ಲಕ್ಷ ಮಂದಿ ಯಹೂದಿಯರನ್ನ ಕ್ರೂರವಾಗಿ ಸಾಯಿಸುತ್ತಿದ್ದ.
ಓಕೆ ಗಾಯ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.